ಎಷ್ಟು ಚೆನ್ನಾಗಿ ಬಂದಿವೆ ನೋಡ್ಬೋದು, ತುಂಬ ಚೆನ್ನಾಗಾಗಿವೆ. 50 ಕಡುಬಾಗಿವೆ. ಇನ್ನೂ ಒಂದು 20 ಆಗ್ತವ, ತೆಗೆದಿಟ್ಟಿದ್ದೀನಿ. ತುಂಬ ಕ್ರಿಸ್ಪಿಯಾಗ್ಯಾವ. ತುಂಬ ಚೆನ್ನಾಗಿ ಬಂದಿವೆ. ನೀವು ನೋಡ್ಬೋದು ಎಷ್ಟು ನೈಸಾಗಿ ಬಂದಿವೆ ಅಂತ. ಹೆಂಗೆ ಬಂದಿವೆ ಅಂತ ನೋಡಿ. ಚೆನ್ನಾಗಿ ಹುರ್ಕೋಬೇಕು. ಇದು ಆಗಿದೆ, ಇವಾಗ ತೆಗಿಯೋಣ. ಇದೇ ರೀತಿ ಯಾವ ರೀತಿ ಮಾಡೋಣ ಅಂತ ನೋಡ್ಕೊಂಬರೋಣ ಬನ್ನಿ.
Hi, welcome back to my YouTube channel. ನಾನಿವತ್ತು ಕರ್ಚಿಕಾಯಿ ಕಡುಬು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 8ರಿಂದ 9 ಏಲಕ್ಕಿ, ಸ್ವಲ್ಪ ಚಿರೋಟಿ ರವೆ, ಸಕ್ಕರೆ ಒಂದು ಅರ್ಧ ಕೆ ಜಿಯಷ್ಟು, ಒಂದು ಅರ್ಧ ಕೆ ಜಿಯಷ್ಟು ಕೊಬ್ಬರಿ ಇದಾವೆ, ಮೈದಾ ಹಿಟ್ಟು. ಇವಾಗ ಹಿಟ್ಟನ್ನ ಹಾಕ್ಕೊಂಡು ಇಡ್ತೀನಿ. ಚೆನ್ನಾಗಿ ಹಿಟ್ಟು ನೆನಿಬೇಕು, ಹಂಗಾಗಿ. ಅದೇ ರೀತಿಯಾಗಿ ಹುರಿಗಡಲೆ ಒಂದು ಪಾವು ಕೆ ಜಿ ಅಷ್ಟಿದಾವೆ, ಪುಟಾಣಿ. ಇವೆಲ್ಲನೂ ನುಣ್ಣಗೆ ರುಬ್ಕೊಂಬರ್ಬೇಕು. ಹಿಟ್ಟು ಸೋಸ್ತೀನಿ ಸ್ವಲ್ಪ, ಇದ್ರೊಳಗೆ ಏನಿಲ್ಲ ಆದ್ರೂ ಸ್ವಲ್ಪ ಸೋಸೋಣ. ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳೋಣ, ಚೆನ್ನಾಗಿ ಗಟ್ಟಿ ಕಲಸ್ಬೇಕು.
ಕಡುಬು ಎಲ್ಲರಿಗೂ ಬರ್ತಾರೆ. ನಮ್ಮ ಕಡೆ ಯಾವ ರೀತಿ ಕಡುಬು ಮಾಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಟ್ಟು ತುಂಬ ಗಟ್ಟಿಯಾಗಿ ನಾದ್ಕೋಬೇಕು, ಅಳಸಾದರೆ ಚಪಾತಿ ಬರಲ್ಲ. ಇಷ್ಟೇ ಸಾಕು, ನೀರೇನು ಹಾಕೊಳ್ಳೋದು ಬೇಡ. ಎಷ್ಟು ಹಿಟ್ಟು ಗಟ್ಟಿಯಾಗಿರ್ತದೆ ಅಷ್ಟು ಚೆನ್ನಾಗಿ ಬರ್ತಾವೆ ಕರ್ಚಿಕಾಯಿ.
ಇದಾಗಿದೆ ಇವಾಗ. ಒಂದು ಅರ್ಧ ತಾಸು ರೆಸ್ಟ್ ಮಾಡಕ್ಕೆ ಬಿಡೋಣ ಅದನ್ನು. ಅಲ್ಲಿವರೆಗೂ ಕೊಬ್ಬರಿ ಪುಟಾಣಿ ಎಲ್ಲ ಹೆಚ್ಕೊಂಬರ್ತೀನಿ ನಾನು ಸಣ್ಣ. ಈ ರೀತಿ ಸಣ್ಣ ಹೆಚ್ಕೋಬೇಕು ಕೊಬ್ಬರಿನ.
ಇದೇ ರೀತಿ ಎಲ್ಲವನ್ನು ಹೆಚ್ಕೊಂತೀನಿ. ಇದು ಪುಟಾಣಿ ಹಾಕಿ ಮಿಕ್ಸ್ ಮಾಡ್ತೀನಿ.
ಇದಾಗಿದೆ ಇವಾಗ, ಇಷ್ಟೇ ಇರಲಿ. ಇದು ಪುಟಾಣಿ ಸಕ್ಕರೆ ರುಬ್ಕೊಂಬರ್ತೀನಿ ಮಿಕ್ಸಿ ಜಾರ್ಗೆ. ಉಳಿದಿರ್ತಕ್ಕಂಥದ್ದು ಪುಟಾಣಿ ಒಳಗೆ ಹಾಕಿ ರುಬ್ಬಿ ಬರ್ತೀನಿ. ಪಾವು ಕೆ ಜಿಯಷ್ಟು ಪುಟಾಣಿ ಇದೆ ಅಷ್ಟೇ. ಏಲಕ್ಕಿ ಹಾಕ್ತಾ ಇದ್ದೀನಿ ಇದ್ರೊಳಗೆ. ಇದು ನುಣ್ಣಗೇನು ಪೇಸ್ಟ್ ಮಾಡಿಲ್ಲ ನಾನು, ತರ್ತರಿ ಆಗಿದೆ, ಇಷ್ಟೇ ಇರಲಿ ಸಾಕು. ಸಕ್ಕರೆ ಅದು ಒಂದು ಪಾವು ಕೆ ಜಿಯಷ್ಟು ಸಕ್ಕರೆ ಅದ. ಸಕ್ಕರೆ ಪುಡಿ ನುಣ್ಣಗೆ ಬೇಕಾಗಿಲ್ಲ, ಅಷ್ಟೇ ತರಿ ತರಿ ಇದ್ದರೆ ಸಾಕು. ಸ್ವಲ್ಪ ಚಿರೋಟಿ ರವೆ, ಮಿಕ್ಕಿರುವಂಥ ಕೊಬ್ಬರಿನೂ ಪುಡಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಅರಳಿದೆ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವು ಒಂದು ರೌಂಡ್ ಚೆನ್ನಾಗಿ ನಾದ್ಕೊಳ್ಳೋಣ. ಸಣ್ಣ ಸಣ್ಣ ಉಂಡೆಯನ್ನಾಗಿ ಮಾಡಿ ಇದ್ರೊಳಗೆ 3 ಚಕುಲಿ ಆಗ್ತವೆ. ತುಂಬ ತೆಳು ಮಾಡ್ಕೋಬಾರ್ದು, ದಪ್ಪನೇ ಇರಬಾರ್ದು. ರೆಡಿಯಾಗಿದೆ ಹೂರಣ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ತಾ, ಜಾಸ್ತಿ ಹಿಟ್ಟು ಹತ್ತಬಾರ್ದು, ಅಂಟಬೇಕು ಕಡುಬು.
1.5 ಸ್ಪೂನಷ್ಟು ಹಾಕಿದ್ದೀನಿ ನಾನು. ದೊಡ್ಡ ಸ್ಪೂನ್ ತೊಗೊಂಡಿದ್ದೀನಿ. ಸಣ್ಣ ಸ್ಪೂನ್ ಆದರೆ 1.5 ಸ್ಪೂನ್ ಹಾಕಿ ನೀವು ಬೇಕಾದಷ್ಟು ಮಾಡ್ಕೋಬೋದು, ಹಾಗೇನಿಲ್ಲ. ನಾನು ದೊಡ್ಡ ಸೈಜ್ ಮಾಡ್ತಾಯಿದ್ದೀನಿ. ತುಂಬ ಈಜಿ ಕಡುಬು ಮಾಡೋದು. ನೀವೊಮ್ಮೆ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಇದು ಆಲೂಗಡ್ಡೆ ಸ್ಮ್ಯಾಶ್ ಮಾಡೋದು.
ಇಷ್ಟಾದರೆ ಸಾಕು.
ನಾ ಕಡ್ಚಿಗೆ ತೊಗೊಂಡು ಈ ಥರ ಕೊರಿತಾ ಇದ್ದೀನಿ. ನೀವು ಸ್ಪೂನ್ ತೊಗೊಂಡು ಕೊರಿಬೋದು, ತುಂಬ ಚೆನ್ನಾಗಿ ಬರುತ್ತವ. ಇದೇ ರೀತಿ ಎಲ್ಲನೂ ಮಾಡ್ತೀನಿ. 3 ಕರ್ಚಿಕಾಯಿ ಆಗ್ತಾವೆ ಇದ್ರೊಳಗೆ, ದೊಡ್ಡ ಸೈಜು. ಸಣ್ಣ ಸೈಜ್ ಆದರೆ ಒಂದು 4 ಆಗ್ಬೋದು. ಹಿಟ್ಟು ಕ್ವಾಂಟಿಟಿ ನೋಡಬೇಕಾದ್ರೆ ಒಂದು 50 ಕಡುಬು ಆಗ್ತವೆ ಕರ್ಚಿಕಾಯಿ. ಮಾಡೋದು ತುಂಬ ಈಜಿ. ನೀವು ಒಮ್ಮೆ ಟ್ರೈ ಮಾಡಿ ಈ ರೀತಿ.
ಯಾವ ದಿವ್ಯಾಸ್ತ್ರ ಬ್ರಹ್ಮಾಸ್ತ್ರ ದತ್ತು ನಾವು ದೃಷ್ಟಿಯಿಂದ ದೂರ ಮಾಡೋದಕ್ಕಾಗಲ್ಲ ನನ್ನನ್ ಬಿಟ್ಟು. ನೀನ್ ಸುಳ್ಳು ಹೇಳಿ ನನ್ನನ್ ಯಾಮಾರಿಸ್ಬೋದು ಅಂತ ಅನ್ಕೊಂಡಿದ್ರೆ ಅದು ನಿನ್ ಮುಟ್ಟಾಯ್ತನ. ನಾನ್ ಸುಳ್ಳು ಹೇಳ್ತಿದ್ದೀನಿ ಅಂತ ನೀವ್ ಅನ್ಕೊಂಡ್ರೆ
ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ಬೋದು. ತುಂಬ ಚೆನ್ನಾಗಾಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲಿಯೂ ಬಿಡೋದಿಲ್ಲ, ಬಿಟ್ಕೋದಿಲ್ಲ, ಎಣ್ಣೆಯೊಳಗೂ ಪುಡಿ ಉದುರೋದಿಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ಹಿಟ್ಟು ಕರೆಕ್ಟಾಗಿ ನಾದ್ಕೋಬೇಕು, ತುಂಬ ಲೂಸ್ ಇರಬಾರ್ದು ಹಿಟ್ಟು. ಎಷ್ಟು ಗಟ್ಟಿ ಇರುತ್ತೆ ಅಷ್ಟು ಚೆನ್ನಾಗಿ ಬರ್ತವೆ ಕಡುಬು.
ಈಗಲೇ ಹೇಳಿದ್ರಲ್ಲ, ಚಿಟಿಕೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ನೀವು ನನ್ನ ಮುಗಿಸ್ತೀರಾ ಅಂತ. ಹಾಗೆ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ನನ್ನ ದೂರ ಮಾಡ್ಬಿಡ್ತೀರಾ ಅಂತ.
ಎಲ್ಲಿನೂ ಒಂಚೂರು ಹರಿಯೋದಿಲ್ಲ, ಚೆನ್ನಾಗಿ ಬರ್ತವೆ. ಹೆಂಗೆ ತಿಕ್ಕಿದ್ರೂ ಚೆನ್ನಾಗಿರ್ತವೆ.
ನಾನ್ ಯಾಕೆ ನಿನ್ ಮಾತು ನಂಬ್ಲಿ?
ನನಗೆ ನಿನ್ ಮಾತ್ ಮೇಲೆ ನಂಬಿಕೆನೇ ಇಲ್ಲ.
ಇದೇ ರೀತಿ ಎಲ್ಲಾನು ಮಾಡ್ತೀನಿ. ಎಲ್ಲಿ ಒಂದು ಸ್ವಲ್ಪ ಚುಕ್ಕಿ ಬೀಳಾರ್ದಂಗೆ ಚೆನ್ನಾಗಿ ತಿಕ್ಕಬೇಕು. ಕರ್ಚಿಕಾಯಿ ಮಾಡೋದು ತುಂಬ ಈಜಿ. ಜಾಸ್ತಿ ಹಿಟ್ಟನ್ನು ಬಿಡಬಾರ್ದು. ತುಂಬ ಚೆನ್ನಾಗಿ ಬರ್ತಿದೆ. ಇದೇ ರೀತಿ ಎಲ್ಲ ಮಾಡಬೇಕು. ಒಂದು ಚುಕ್ಕಿ ಬೀಳಾರ್ದಂಗೆ ನೋಡ್ಬೇಕು. ಹಂಗಾಗಿ ತುಂಬ ಚೆನ್ನಾಗಿ ಬರ್ತವೆ ಕರ್ಚಿಕಾಯಿ. ಹಿಟ್ಟು ಗಟ್ಟಿ ಅನ್ನೋದ್ರಿಂದ ತುಂಬ ಚೆನ್ನಾಗಿ ಬರ್ತವೆ. ಚಿಕ್ಕದಾಗಿ ಮಾಡ್ಬೋದು, ದೊಡ್ಡದಾಗಿ ಮಾಡ್ಬೋದು. ದೊಡ್ಡ ಸೈಜ್ ಮಾಡ್ತಾ ಇದ್ದೀನಿ. ನೋಡಿ, ಎಷ್ಟು ನೈಸ್ ಆಗುತ್ತೆ ಅಂತ ತುಂಬ ಚೆನ್ನಾಗಿ ಬರ್ತವೆ. ಈ ಥರ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಹಿಟ್ಟು ಹಾಕಿ ಮಾಡಬಾರ್ದು. ಸ್ವಲ್ಪ ಸ್ವಲ್ಪ ಹಿಟ್ಟು, ಜಾಸ್ತಿ ತೆಳು ಮಾಡಬಾರ್ದು, ಜಾಸ್ತಿ ದಪ್ಪ ಇರಬಾರ್ದು. ಈ ರೀತಿ ಇರಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಚೆನ್ನಾಗಿ ಬರ್ತವೆ, ತುಂಬ ಚೆನ್ನಾಗಿ ಬರ್ತವೆ. ನೀವು ಟ್ರೈ ಮಾಡಿ ಈ ರೀತಿ. ಯಾವ ರೀತಿ ಇಟ್ಟರೂ ಒಂದನ್ನು ಏನಾಗುತ್ತೆ, ಚೆನ್ನಾಗಿ ಬರ್ತವೆ. ಹಿಟ್ಟು ಚೆನ್ನಾಗಿ ಹಾಕೋದು ಅಷ್ಟೇ, ಗಟ್ಟಿ ಹಾಕೋದ್ರಿಂದ ಚೆನ್ನಾಗಿ ಬರ್ತವೆ. ಒಂದು ಚಪಾತಿ ಇಷ್ಟು ಉಳಿಯುತ್ತೆ. ಯಾವ ರೀತಿ ಆದ್ರೂ ಹಾಕೋದು, ಏನಾಗುತ್ತೆ. ಸಣ್ಣ ಸಣ್ಣ ಉಂಡೆ ತಗೊಂಡು ಮಾಡಬೇಕು.
ಈಗ ಸ್ವಲ್ಪ ಮಾಡಿದ್ದೀನಿ ನಾನು. ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ ಇವಾಗ. ಈಗ ಒಂದೊಂದಾಗಿ ಹಾಕ್ತೀನಿ ಕಡುಬನ್ನ, ಕರ್ಜಿಕಾಯಿನ. ನೋಡ್ಬೋದು, ಚೆನ್ನಾಗಿ ಕಾಯ್ದಿದೆ ಎಣ್ಣೆ. ಒಂದೇ ಸತಿಗೆ 6 ಹಾಕಿಬಿಟ್ಟೆ ನಾನು. ಹಂಗೆ ಹಾಕಕ್ಕೆ ಹೋಗ್ಬೇಡಿ, ಒಂದು 4 ಹಾಕಿದ್ರೆ ಸಾಕು. ದೊಡ್ಡ ಸೈಜ್ ಅದಾವಲ್ಲ, ಹಂಗಾಗಿ ತಿರುವಿ ಹಾಕಕ್ಕೆ ಅನುವಾಗೋದಿಲ್ಲ. ಹಂಗೆ ಹುರಿಯೋಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಮ್ಯಾಗ ಹಂಗಾದ್ರೆ ಉಬ್ಬುತ್ತಾವೆ, ಚೆನ್ನಾಗಿ ಉಬ್ಬಿ ಬರ್ತಾವೆ.
ನಾನು ಇಸ್ಕೊಡ್ತೀನಿ ತಾರ, ನಾನು ಇಸ್ಕೊಡ್ಲೆ?
ನಾ ಫಸ್ಟಿಗೆ ಹಂಗೆ ಹಾಕ್ಬಿಟ್ಟೆ.
ಬೂತಾರಲ್ಲ, ಬುಕ್ ಕುಡ್ತ್ಯಾ? ಬುಕ್ ಕುಡ್ತ್ಯಾ?
ತುಂಬ ಗುಳಾಡಿಸ್ಬಿಡ್ತಾವೆ ಈ ರೀತಿ ಜಗ್ಗಿ ಹಾಕೋದ್ರಿಂದ. ಸ್ವಲ್ಪ ಸ್ವಲ್ಪ ಹಾಕಿ ಹುರಿರಿ. ಇಷ್ಟು ರೆಡಿ ಆಗಿದೆ ಇವಾಗ. ಇಷ್ಟನ್ನು ಹುರಿಬೇಕು. ಸ್ವಲ್ಪ ಆಗಿವೆ ಇವಾಗ ಸದ್ಯಕ್ಕೆ, ಆಮ್ಯಾಗ ಮಾಡ್ತೀನಿ ಜಾಸ್ತಿ. ಇದಾಗಿದೆ ಇವಾಗ ತೆಗಿಯೋಣ. ಇನ್ನೊಂದು ರೌಂಡ್ ಆಗ್ತಾಯಿದೆ ನೋಡಿ. ಇವಾಗ 4 ಹಾಕೋಣ. 4 ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಈ ರೀತಿ ಎಣ್ಣೆ ಮ್ಯಾಲೆ ಹಾಕೋದ್ರಿಂದ ಚೆನ್ನಾಗಿ ಉಬ್ಬಿ ಬರ್ತವೆ. ತುಂಬ ಚೆನ್ನಾಗಿ ಬಂದವು ಕಡುಬು. ಎಣ್ಣೆ ತುಂಬ ಬಿಸಿಯಾಗಿರುತ್ತೆ, ನೋಡ್ಕೊಂಡು ಮಾಡಿ.
ಇದಾಗಿದೆ, ಇವಾಗ ತೆಗಿಯೋಣ. ಎಲ್ಲನೂ ಇದೇ ರೀತಿ ಹುರ್ಕೊಳ್ಳೋಣ. ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೆಂಗೆ ಬಂದಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಮ್ಮ ಸುಮ್ಮನೆ ಇರು. ಇದೇ ರೀತಿ ಎಲ್ಲನೂ ಹುರ್ಕೊತೀನಿ.